ಸರ್ವಿಸ್ ರಸ್ತೆಯ ಬದಲು ರಾಷ್ಟ್ರೀಯ ಹೆದ್ದಾರಿ ಮೇಲೆ ಬಸ್ ಸಂಚಾರ ನಡೀತಾ ಇದೆ. ಕೆಕೆಆರ್ಟಿಸಿ ಬಸ್ ಚಾಲಕನ ಹಾಗೂ ನಿರ್ವಾಹಕನಿಗೆ ಜನರು ತರಾಟೆಗೆ ತೆಗೆದುಕೊಂಡಿದ್ದಾರೆ. ವಿಜಯನಗರ ಜಿಲ್ಲೆ ಚಿಲಕನಹಟ್ಟಿ ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸರ್ವಿಸ್ ರಸ್ತೆಯನ್ನ ಬಳಸೋದ್ರ ಬದಲಿಗೆ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಹೋಗಿದ್ದಾರೆ ಅಂತ ವಿಜಯನಗರ ಜಿಲ್ಲೆ ಚಿಲಕನಹಟ್ಟಿ ಗ್ರಾಮಸ್ಥರ ಆಕ್ರೋಶ. ಹಳ್ಳಿಗಳ ಜನರು ಏನ್ ಮಾಡಬೇಕು ಅಂತ ಜನರು ಪ್ರಶ್ನೆ ಮಾಡಿದ್ದಾರೆ. ಬಸ್ ತಡೆದು ಚಾಲಕ ಹಾಗೂ ನಿರ್ವಾಹಕನಿಗೆ ಜನರು ತರಾಟೆಗೆ ತೆಗೆದುಕೊಂಡಿದ್ದಾರೆ. ನಿಮಗೆ ಅಂತಾನೆ ಸರ್ವಿಸ್ ರಸ್ತೆ ಇದೆ, ಅದನ್ನು ಬಳಕೆ ಮಾಡಿಕೊಳ್ಳಿ. ರಾಷ್ಟ್ರೀಯ ಹೆದ್ದಾರಿ ಮೇಲೆ ಬಸ್ಗಳ ಸಂಚಾರಕ್ಕೆ ಅಲ್ಲಿನ ಗ್ರಾಮಸ್ಥರು ಈಗ ಗರಂ ಆಗಿದ್ದಾರೆ. ವಿಜಯನಗರ ಜಿಲ್ಲೆ ಚಿಲಕನಹಟ್ಟಿ ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಚಾಲಕ ಹಾಗೂ ನಿರ್ವಾಹಕ ಇಬ್ಬರಿಗೂ ಕೂಡ ತರಾಟೆಗೆ ತೆಗೆದುಕೊಂಡಿದ್ದಾರೆ. ನಿಮಗೆ ಅಂತ ಸರ್ವಿಸ್ ರಸ್ತೆ ಇದೆ, ಅದನ್ನು ಬಿಟ್ಟು ರಾಷ್ಟ್ರೀಯ ಹೆದ್ದಾರಿ ಮೇಲೆ ಬಂದರೆ ನಾವೇನು ಮಾಡಬೇಕು, ನಾವೆಲ್ಲಿ ಓಡಾಡಬೇಕು ಅಂತೇಳಿ ಪ್ರಶ್ನೆ ಮಾಡಿದ್ದಾರೆ. KKRTC ಬಸ್ ಚಾಲಕ ಹಾಗೂ ನಿರ್ವಾಹಕನಿಗೆ ಜನರು ತರಾಟೆಗೆ ತೆಗೆದುಕೊಂಡಿರೋದು.
ಒಂದು ಮಾತು, ನಾವು ಡಿಪೋ ಮ್ಯಾನೇಜರ್ ಹತ್ರ ಮಾತಾಡ್ತೀವಂತ. ಹಾಂ, ನೀನು ಹಿಂದಕ್ಕೆ ಹೊಡೆದು ಬಿಟ್ರೆ ನಿನ್ನಷ್ಟು ಪುಣ್ಯವಂತ ಯಾರಲ್ಲ. ಹಾಂ, ಹಿಂದಕ್ಕೆ ಕೊಡಿ, ನಾನು ಇಲ್ಲ ಗಾಡಿಗೆ ಅಡ್ಡ ಹಾಕ್ಬಿಡ್ತೀನಿ ಪೂರ್ತಿ. ಅದನ್ನ ಗಾಡಿ ಮೇಲೆ ಹೊಡ್ಕೊಂಡು ಹೋಗಿ ಕೇಸ ಏನ ಹತ್ತಬಾರ್ದು ಬಿಡೋಣ, ಗಾಡಿ ಹತ್ತಬೇಡ, ಅವ್ರ ಮುಂದೆ ಕೊಡ್ಕೊಂಡು ಅಲ್ಲ. ಅಲ್ಲ, ನೀವು ಹತ್ತಕ್ಕೆ ಹೋಗ್ಬೇಡ್ರಿ, ನೀವು ಹತ್ತಿದ್ರೆ ಮತ್ತೇನಲ್ಲ, ನೀನು ಇನ್ನೊಂದು ಬಸ್ ಕರ್ಸನಂತೆ ಹೋಲ್ಲ. ಅವ್ರು ಬರೀ ಇದನ್ನ ಮಾಡ್ಕೊಂತ ಹೋದ್ರ ಡೈಲಿ. ಇವ್ರೇನು ತಳಗೇನು ಕಣ್ಣಕ್ಕೆ ಏನು ಇದನ್ನ ಇಟ್ಕೊಂಡಾರ ಇವ್ರು? ನೀನು ಹಿಂದಕ್ಕೆ ಕೊಡಲ್ಲ ಅಂತ ಒಂದೇ ಒಂದು ಮಾತು, ನಾವು ಡಿಪೋ ಮ್ಯಾನೇಜರ್ ಹತ್ರ ಮಾತಾಡ್ತೀವಂತ. ಅಲ್ಲಿ ಮಾತಾಡ್ತಾರೆ ಹೇಳಿ ನಿಮಗೆ. ಹಾಂ ಹಾಂ,
ನಾನು ಇಡುವೆ ಮಾಡ್ಕೊಂಡಿನಿ, ನೀನು ಸೈಕಲ್ ಮಾಡೋದು ನಿಂದು ಎಲ್ಲ ಎಲ್ಲ ಇಡುವೆ ಮಾಡ್ಕೊಂಡಿನಿ.
ಏ ಎಲ್ಲ ನೀವು ಬೇಕಾದ್ ಮಾಡ್ಕೊಂಡು ನಾವೆಲ್ಲ ಅದೇ ತಲೆ ಕೆಟ್ಟಲ್ಲ, ಎಲ್ಲಾರ ಹತ್ರ ಮಾತಾಡಿ ನೀವು ಎಲ್ಲ ಕೊಟ್ಟು ಹಿಂಗೆ ಮೇಲೆ ಬರ್ತೀರಿ ನೀವು. ಹಾಂ, ಅಲ್ಲ, ನೀವು ಎಲ್ಲ ಗೊತ್ತಾ ನಿಮ್ಮನ್ನ ಆ ಪಿಕ್ಚರ್ ಎಲ್ಲ.
ಇಲ್ಲೇ ಇಲ್ಲೇ ಓದಿದೆ ಅಂತ ಹೊಡಿತಿದ್ರು ಹೊಡಿಬಾ, ಅವ ಗೊತ್ತಿಲ್ಲ ಅಂತ ಹೇಳಕತ್ತೀನಲ್ಲ.
ಹಾಂ, ತಡಿ ತಡಿ ತಡಿ. ಹಾಂ, ನಿಮಗೆ ಗೊತ್ತಿಲ್ಲ ಅಂತ ಹೇಳಿದ್ರು ಕೂಡ ಏ ಬಸ್ನ ಸಂಬಂಧ ಡ್ರೈವರ್ ಸಂಬಂಧ ಅಂತ ಹೇಳ್ತೀರಿ ನೀವು.
KKRTC ಬಸ್ ಚಾಲಕ ಹಾಗೂ ನಿರ್ವಾಹಕರನ್ನ ಜನರು ಪ್ರಶ್ನೆ ಮಾಡ್ತಿರೋದನ್ನ ನೀವು ಗಮನಿಸ್ತಾ ಇದ್ದೀರಾ. ನಾವು ಡಿಪೋ ಮ್ಯಾನೇಜರ್ಗೆ ಕಂಪ್ಲೇಂಟ್ ಮಾಡ್ತೀವಿ, ರಾಷ್ಟ್ರೀಯ ಹೆದ್ದಾರಿಯಲ್ಲೇ KKRTC ಬಸ್ಗಳು ಓಡಾಡ್ತಾ ಇವೆ ಅಂತೇಳಿ, ಇದಕ್ಕೆ ಸಂಬಂಧಪಟ್ಟಂತೆ ನಾವು ಕಂಪ್ಲೇಂಟ್ ಮಾಡಿ ಅಲ್ಲಿಂದಾನೇ ನಿಮಗೆ ವಾರ್ನ್ ಮಾಡಿಸ್ತೀವಿ ಅಂತ. ಬಟ್ ಅಲ್ಲಿ ಚಾಲಕ ಹಾಗೂ ನಿರ್ವಾಹಕರು ಕೂಡ ಅದಕ್ಕೆ don't care ವರ್ತನೆಯನ್ನು ತೋರಿಸ್ತಿರೋದನ್ನು ಕೂಡ ನೀವು ಗಮನಿಸ್ತಾ ಇದ್ದೀರಾ. ಏನು ಮಾಡ್ಕೋತೀರೋ ಮಾಡ್ಕೊ ಹೋಗಿ ಅನ್ನೋ ರೀತಿಯಾಗಿ, ತಪ್ಪೇ ಮಾಡಿಲ್ಲ ಅನ್ನೋ ನಿಟ್ಟಿನಲ್ಲಿ ಅವ್ರು ಮಾತನಾಡ್ತಾ ಇರೋದು.
ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಇಲ್ಲಿ KKRTC ಬಸ್ಗಳು ಓಡಾಡ್ತಾ ಇರೋದ್ರಿಂದ ಜನಸಾಮಾನ್ಯರಿಗೆ ತೊಂದರೆ ಆಗ್ತಾ ಇದೆ. ಹೀಗಾಗಿ ನೀವು ಸರ್ವಿಸ್ ರಸ್ತೆಯಲ್ಲೇ ಓಡಾಡಬೇಕು ಅಂತೇಳಿ ಅಲ್ಲಿನ ಗ್ರಾಮಸ್ಥರು, ಚಿಲಕನಹಟ್ಟಿ ಗ್ರಾಮಸ್ಥರೇನಿದ್ದಾರೆ ಆಗ್ರಹಿಸ್ತಾ ಇದ್ದಾರೆ. ಇಲ್ಲಿವರೆಗೂ ಕೂಡ ನೋಡೋ ತನಕ ನೋಡಿದ್ವಿ ನಾವು, ಸಹಿಸ್ಕೊಂಡಿದ್ದಾಯ್ತು, ಇನ್ಮೇಲೆ ಆಗಲ್ಲ, ಡಿಪೋ ಮ್ಯಾನೇಜರ್ಗೆ ನಾವು ಕಂಪ್ಲೇಂಟ್ ಮಾಡ್ತೀವಿ ಅಂತ ಅವರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇರೋದು. ಅವರ ಒಂದಷ್ಟು ಮಾತಿನ ಚಕಮಕಿಯ ದೃಶ್ಯಗಳನ್ನು ನೀವು ಗಮನಿಸ್ತಾ ಇದ್ದೀರಾ.
ನಿಮಗೆ ಗೊತ್ತಿಲ್ಲ ಅಂತ ಹೇಳಿದ್ರು ಕೂಡ ಏ ಬಸ್ನ ಸಂಬಂಧ ಡ್ರೈವರ್ ಸಂಬಂಧ ಅಂತ ಹೇಳ್ತೀರಿ ನೀವು. ಅಲ್ಲಿ ಮಾತಾಡ್ತಾರೆ ಹೇಳಿ ನಿಮಗೆ.
ನಾನೇ ಇಡುವೆ ಮಾಡ್ಕೊಂಡಿನಿ.
ಹಾಂ ಹಾಂ
ನೀನು ಸೈಕಲ್ ಮಾಡೋದು ನಿಂದು ಎಲ್ಲ ಎಲ್ಲ ಇಡುವೆ ಮಾಡ್ಕೊಂಡಿನಿ.
ಏ ಎಲ್ಲ ನೀವು ಬೇಕಾದ್ ಮಾಡ್ಕೊಂಡು ನಾವೆಲ್ಲ ಅದೇ ತಲೆ ಕೆಟ್ಟಲ್ಲ, ಎಲ್ಲಾರ ಹತ್ರ ಮಾತಾಡಿ ನೀವು ಎಲ್ಲ ಕೊಟ್ಟು ಹಿಂಗೆ ಮೇಲೆ ಬರ್ತೀರಿ ನೀವು.
ನಿಂದು ನಿಂದು ಒಂದ್ ವಾರ ಡಿಪೋದಿಂದ ಬಂದು ಒಂದ್ ವಾರ ಆದ್ಮೇಲೆ ಅಲ್ಲ, ನೀನು ಇಲ್ಲೇ ಓದಿ ಅಂತ
ಹಾಂ ಅಲ್ಲ, ನೀವು ಎಲ್ಲ ಗೊತ್ತಾ ನಿಮ್ಮನ್ನ ಪಿಕ್ಚರ್ ಎಲ್ಲ.
ಇಲ್ಲೇ ಓದಿ ಅಂತ ಹೊಡಿತಿದ್ರು, ಅವ ಗೊತ್ತಿಲ್ಲ ಅಂತ ಹೇಳಕತ್ತೀನಲ್ಲ.
ಹಾಂ ತಡಿ ತಡಿ ತಡಿ. ಹಾಂ ನಿಮಗೆ ಗೊತ್ತಿಲ್ಲ ಅಂತ ಹೇಳಿದ್ರು ಕೂಡ ಏ ಬಸ್ನ ಸಂಬಂಧ ಡ್ರೈವರ್ ಸಂಬಂಧ ಅಂತ ಹೇಳ್ತೀರಿ ನೀವು. ಅಲ್ಲಿ ಮಾತಾಡ್ತಾರೆ ಹೇಳಿ ನಿಮಗೆ. ಹಾಂ ಹಾಂ
ನಾನೇ ಇಡುವೆ ಮಾಡ್ಕೊಂಡಿನಿ. ನೀನು ಸೈಕಲ್ ಮಾಡೋದು ನಿಂದು ಎಲ್ಲ ಎಲ್ಲ ಇಡುವೆ ಮಾಡ್ಕೊಂಡಿನಿ.
ಏ ಎಲ್ಲ ನೀವು ಬೇಕಾದ್ ಮಾಡ್ಕೊಂಡು ನಾವೆಲ್ಲ ಅದೇ ತಲೆ ಕೆಟ್ಟಲ್ಲ, ಎಲ್ಲಾರ ಹತ್ರ ಮಾತಾಡಿ ನೀವು ಎಲ್ಲ ಕೊಟ್ಟು ಹಿಂಗೆ ಮೇಲೆ ಬರ್ತೀರಿ ನೀವು.
ನಿಂದು ನಿಂದು ಒಂದ್ ವಾರ ಡಿಪೋದಿಂದ ಬಂದು ಒಂದ್ ವಾರ ಆದ್ಮೇಲೆ ಅಲ್ಲ, ನೀನು ಇಲ್ಲೇ ಓದಿ ಅಂತ
ಹಾಂ ಅಲ್ಲ, ನೀವು ಎಲ್ಲ ಗೊತ್ತಾ ನಿಮ್ಮನ್ನ ಪಿಕ್ಚರ್ ಎಲ್ಲ.
ಇಲ್ಲೇ ಓದಿ ಅಂತ ಹೊಡಿತಿದ್ರು, ಅವ ಗೊತ್ತಿಲ್ಲ ಅಂತ ಹೇಳಕತ್ತೀನಲ್ಲ.
ಹಾಂ ತಡಿ ತಡಿ ತಡಿ. ಹಾಂ ನಿಮಗೆ ಗೊತ್ತಿಲ್ಲ ಅಂತ ಹೇಳಿದ್ರು ಕೂಡ ಏ ಬಸ್ನ ಸಂಬಂಧ ಡ್ರೈವರ್ ಸಂಬಂಧ ಅಂತ ಹೇಳ್ತೀರಿ ನೀವು.
ಅಲ್ಲಿ ಮಾತಿನ ಚಕಮಕಿಯಲ್ಲಿ ನೀವು ಗಮನಿಸ್ತಾ ಇದ್ದೀರಾ, ಚಾಲಕ ಮತ್ತು ನಿರ್ವಾಹಕನಿಗೆ ಗ್ರಾಮಸ್ಥರು ತರಾಟೆಗೆ ತೆಗೆದುಕೊಂಡ ಸಂದರ್ಭದಲ್ಲಿ ಹೇಳ್ತಾ ಇದ್ದಾರೆ. ಅಂದ್ರೆ ಡ್ರೈವರ್ ಮೇಲೆ ಚಾಲಕ, ಚಾಲಕನ ಮೇಲೆ ಡ್ರೈವರು ಅಲ್ಲಿ ಆರೋಪ ಮಾಡ್ಕೊಳ್ತಾ ಇರೋದು. ಅಂದ್ರೆ ಗಾಡಿ ಬಸ್ಸನ್ನ ಓಡಿಸೋದು ಯಾರು? ಡ್ರೈವರ್. ಹಾಗಾಗಿ ಡ್ರೈವರ್ ಮೇಲೆ ನಿರ್ವಾಹಕ ಆರೋಪ ಮಾಡ್ತಾ ಇರೋದು. ಅಂದ್ರೆ ಅವರಲ್ಲೇ ಒಗ್ಗಟ್ಟಿಲ್ಲ. ಅಲ್ಲಿ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಬಸ್ ಓಡಾಡ್ತಾ ಇರೋದಕ್ಕೆ ಕಾರಣ ಡ್ರೈವರು, ನಾನಲ್ಲ ಅಂತ ನಿರ್ವಾಹಕ ಕಂಡಕ್ಟರ್ ಹೇಳ್ತಾ ಇರೋದು. ಬಟ್ ಒಂದು ಬಸ್ ಅಂತ ಬಂದಾಗ, ಅದರ ನಿರ್ವಹಣೆ ಅಂತ ಬಂದಾಗ ಡ್ರೈವರ್ ಚಾಲಕ ಇಬ್ಬರದ್ದು ಕೂಡ ಸಮದಾದಂಥ, ಅಂದರೆ ಈಕ್ವಲ್ ಆಗಿ ಅವ್ರು ನಿರ್ವಹಣೆ ಮಾಡಬೇಕಾಗುತ್ತೆ. ಅದರಲ್ಲಿ ಏನೇ ಇನ್ಸಿಡೆಂಟ್ ಆದರೂ, ಆಕ್ಸಿಡೆಂಟ್ ಆದರೂ ಅಥವಾ ಅವರು ಸಮಯ ಪ್ರಜ್ಞೆ ಇಲ್ಲದೇನೋ, ಅಂದರೆ ಬಸ್ ಲೇಟಾಗಿ ಬರುವಂಥದ್ದಿರ್ಬೋದು, ಸರಿಯಾದ ಸಮಯಕ್ಕೆ ಬರದೇ ಇರೋದು, ಎಂಥದ್ದೇ ಆರೋಪಗಳು ಬಂದರೂ ಕೂಡ ಇಬ್ಬರೂ ಅದನ್ನು ಫೇಸ್ ಮಾಡಲೇಬೇಕು. ಗ್ರಾಮಸ್ಥರಲ್ಲಿ ತರಾಟೆಗೆ ತೆಗೆದುಕೊಂಡಿದ್ದಾರೆ.
ಹಾಂ ತಡಿ ತಡಿ ತಡಿ.